ಐಷಾರಾಮಿ ಜೆಟ್ನಲ್ಲಿ ಸಿಎಂ ಮಿನಿಸ್ಟರ್ ಪ್ರಯಾಣ ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ಬರದ ಪರಿಸ್ಥಿತಿ ಇದೆ. ಈ ಸಂದರ್ಭದಲ್ಲಿ ಈ ರೀತಿಯಾಗಿ ಅವರು ವರ್ತಿಸಿದ್ರೆ ಎಷ್ಟು ಮಟ್ಟಿಗೆ ಸರಿ? ಒಂದ್ ಕಡೆ ರಾಜ್ಯದಲ್ಲಿ ಬರ, ಅಧಿವೇಶನದ ಸಂದರ್ಭದಲ್ಲಿ ಜಮೀರ್ ಅಹಮದ್ ತೆಲಂಗಾಣದಲ್ಲಿ ಬ್ಯುಸಿಯಾಗಿದ್ರು. ಜಮೀರ್ ಅಹಮದ್ ವಿರುದ್ಧ ಶಾಸಕ SR Vishwanath ವಾಗ್ದಾಳಿ ನಡೆಸಿದ್ದಾರೆ. ಐಷಾರಾಮಿ ವಿಮಾನದಲ್ಲಿ ಬಂದು ಅದನ್ನು ಟ್ವಿಟರ್ನಲ್ಲಿ ಹಾಕೊಳ್ತಾರೆ. ಸಿಎಂ ಜಮೀರ್ ಜೊತೆ ಕೆಲ ಸಚಿವರು ವೈಭೋಗ ಕೂಡ ಇದರಲ್ಲಿ ಗೊತ್ತಾಗ್ತಾ ಇದೆ. ರಾಜ್ಯದಲ್ಲಿ ಕೊರೋನಾ ಶುರುವಾಗ್ತಾ ಇದೆ, ವಿದ್ಯುತ್ ಕಣ್ಣಾಮುಚ್ಚಾಲೆ ಆಡ್ತಾ ಇದೆ. ಅಧಿವೇಶನದಲ್ಲಿ ಚರ್ಚೆಯಾಗಿ ಇಲ್ಲಿವರೆಗೂ ಬರ ಪರಿಹಾರವನ್ನ ಬಿಡುಗಡೆ ಮಾಡಿಲ್ಲ. ಈ ರೈತರಿಗೆ ಪರಿಹಾರ ಕೊಡೋದೇ ಇರುವಂತಹ ಸರ್ಕಾರಕ್ಕೆ ನಾಚಿಕೆಗೇಡಿನ ಸಂಗತಿ ಇದು. ಆ ಜಮೀರ್ಗೆ ಬುದ್ಧಿ ಹೇಳೋದು, ನಾಯಿ ಬಾಲಕ್ಕೆ ದಬ್ಬೆ ಕಟ್ಟೋದು ಎರಡೂ ಒಂದೇ ಆಗ್ಬಿಟ್ಟಿದೆ. ಏನೇ ಹೇಳಿದ್ರೂ ಬದಲಾವಣೆ ಆಗೋದಿಲ್ಲ. ಈ ತರ ಐಷಾರಾಮಿ ವೈಭೋಗದ ಜೀವನವನ್ನ ಬಹುತೇಕ ಮಂತ್ರಿಗಳು ನಡೆಸ್ತಾ ಇರೋದನ್ನ ನಾವು 7 ತಿಂಗಳಿನಿಂದ ನೋಡಿದ್ದೀವಿ ಎಂದಿದ್ದಾರೆ SR Vishwanath.
ಕರ್ನಾಟಕದಲ್ಲಿ ಬೆಳಗಾವಿಯಲ್ಲಿ ಅಧಿವೇಶನ ನಡೆಯುವಂಥ ಸಂದರ್ಭದಲ್ಲೂ ಕೂಡ ತೆಲಂಗಾಣದಲ್ಲಿ ಅವರು ಕಾಂಗ್ರೆಸ್ ಸರ್ಕಾರವನ್ನು ತರಬೇಕು ಅಂಥೇಳಿ ಅವರು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ತಗೋವರೆಗೂ ಕೂಡ ನಮ್ಮ ರಾಜ್ಯದ ಬಗ್ಗೆ ಅವರಿಗೆ ಪರಿಜ್ಞಾನ ಇಲ್ಲ, ನಮ್ಮ ಜನಗಳ ಬಗ್ಗೆ, ಉತ್ತರ ಕರ್ನಾಟಕದ ಬಗ್ಗೆ ಅವ್ರಿಗೆ ಯಾವುದೂ ಆಸಕ್ತಿ ಇರಲಿಲ್ಲ. ಇದರ ಮಧ್ಯದಲ್ಲಿ ಮೊನ್ನೆ ಏನು ದೆಹಲಿಗೆ ತೆರಳಿದರು ಸನ್ಮಾನ್ಯ ಮುಖ್ಯಮಂತ್ರಿಗಳು ಜಮೀರ್ ಅಹ್ಮದ್ ಅವರೆಲ್ಲ ಕೂಡ, ಇಂಥ ಬರದ ಪರಿಸ್ಥಿತಿ ಇಡೀ ರಾಜ್ಯದಲ್ಲಿ ರೈತರುಗಳಿಗೆ ಇಲ್ಲಿವರೆಗೂ ಕೂಡ ಏನು ಪರಿಹಾರ ಕೊಟ್ಟಿಲ್ಲ. ವಿದ್ಯುತ್ ಸಮಸ್ಯೆ ಇದೆ, ಕುಡಿಯೋ ನೀರಿಗೆ ತತ್ವಾರ ಇದೆ, ಹಸುಗಳಿಗೆ ದನಕರುಗಳಿಗೆ ನೀರು ಮತ್ತು ಮೇವುಗಳಿಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಇವರು ಪ್ರೈವೇಟ್ ಐಷಾರಾಮಿ ಜೆಟ್ಟಲ್ಲಿ ದೆಹಲಿಯಿಂದ ಬಂದು ಅದನ್ನು ಟ್ವಿಟ್ಟರಲ್ಲಿ ಹಾಕ್ಕೊಂಡು ಅವರ ವೈಭೋಗವನ್ನು ಪ್ರದರ್ಶನ ಮಾಡ್ತಕ್ಕಂಥದ್ದು ಒಂಥರ ಅಸಹ್ಯ ಹುಟ್ಟಿಸ್ತಕ್ಕಂಥದ್ದು. ಇಂಥ ಪರಿಸ್ಥಿತಿಯಲ್ಲಿ ಅವರು ಅವರ ಒಂದು ವೈಭೋಗವನ್ನು ಪ್ರದರ್ಶನ ಮಾಡ್ತಾ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದ ರೈತರ ಮತ್ತು ಸಾಮಾನ್ಯ ಜನರ, ನಾಗರಿಕರ ಮನಸ್ಸಿನಲ್ಲಿ ಒಂಥರ ಅಸಹ್ಯ ಆಗಿದೆ. ಅವರ ಮೇಲೆ ಒಂಥರ ತಿರಸ್ಕಾರ ಮನೋಭಾವ ಇದೆ. ಕನಿಷ್ಠ ಮುಖ್ಯಮಂತ್ರಿಗಳಾದರೂ ಕೂಡ ಅದನ್ನು ತಡೆಗಟ್ಬೋದಾಗಿತ್ತು, ಸಾಮಾನ್ಯ ವಿಮಾನದಲ್ಲಿ ಬರ್ಬೋದಾಗಿತ್ತು. ನಾವೇನು ವಿಮಾನದಲ್ಲಿ ಬರಬಾರ್ದು ಅಂತ ನಾವು ಹೇಳೋಕ್ಕೆ ಹೋಗೋದಿಲ್ಲ. ಬಹುಶಃ ಅದು ಯಾರೋ ಒಬ್ಬ ಫಲಾನುಭವಿ ಕೊಟ್ಟಿರ್ತಕ್ಕಂಥ ಫ್ಲೈಟ್ ಇರಬೇಕು ಅಂತೇಳಿ ಕಾಣ್ತದೆ ಅವ್ರದ್ದು. ಸೊ ಈ ದೃಷ್ಟಿಯಿಂದ ಈ ಜಮೀಲ್ ಅವರ ವರ್ತನೆ ದಿನ ದಿನ ದಿನಕ್ಕೂ ಕೂಡ ಒಂದು ಮಿತಿಮೀರಿ ಹೋಗ್ತಾ ಇರ್ತಕ್ಕಂಥದ್ದು, ನಾನೇ ಎಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇರ್ತಕ್ಕಂಥದ್ದು ಇದು ಭಾಳ ದಿನಗಳ ಕಾಲ ನಡೆಯೋದಿಲ್ಲ. ಒಂದು ಸಾರಿ ಜನಗಳ ಕಣ್ಣಿಗೆ ಬಿತ್ತು ಅಂತಂದರೆ ಖಂಡಿತವಾಗಿ ಕೂಡ ಎಷ್ಟೋ ಮೇಲಕ್ಕೆ ಹೋಗಿರೋರು ಕೆಳಗಡೆ ಬರ್ತಕ್ಕಂಥದ್ದು. ಬಹುಶಃ ಜಮೀಲ್ ಅವ್ರಿಗೆ ಇದು ಅಂತ್ಯಕಾಲ ಬಂದಿದೆ ರಾಜಕಾರಣದಲ್ಲಿ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಅವರು ತಕ್ಷಣ ರಾಜ್ಯದ ಜನತೆಯ ಕ್ಷಮಾಪಣೆಯನ್ನು ಕೇಳಬೇಕು. ಮತ್ತು
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.